ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ವಂದಿಸುತ್ತಾ ನಾನು ಉಷಾ ಗಣೇಶ್, ಉತ್ತರ ಕನ್ನಡ. ನಾನು ನಮ್ಮ ಚಾನಲ್ ಆದ Viveka sinchana ಇದರ ಮೂಲಕ ನನ್ನ ಗುರೂಜಿಯಾದ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನು ಸಂಚಿಕೆಯ ರೂಪದಲ್ಲಿ ಬಿತ್ತರಿಸುತ್ತಿದ್ದೇನೆ. ಈಗಾಗಲೇ ಮೊದಲ ಸಂಚಿಕೆಯನ್ನು ತಾವೆಲ್ಲರೂ ನೋಡಿ ನನ್ನನ್ನು ಪ್ರೋತ್ಸಾಹಿಸಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆಯೇ ಮುಂದೆ ಬರುವ ಸಂಚಿಕೆಯನ್ನು ವೀಕ್ಷಿಸುತ್ತಾ ನಿಮ್ಮ ಪ್ರೋತ್ಸಾಹದಾಯಕ ಕಮೆಂಟ್ಸ್, ಲೈಕ್ಸ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಇವು ನಮಗೆ ಪ್ರೇರಣೆ ಇದ್ದ ಹಾಗೆ ಎಂದು ಹೇಳುತ್ತಾ ಮುಂದಿನ ಸಂಚಿಕೆಯತ್ತ ಹೊರಡೋಣ ಬನ್ನಿ. ಸ್ವಾಮಿ ವಿವೇಕಾನಂದರ ಮೊದಲ ಹೆಸರು ನರೇಂದ್ರನಾಥ್ ದತ್. ಈ ದತ್ತ ವಂಶದ ಮೂರು ನಾಲ್ಕು ತಲೆಮಾರಿನವರೆಲ್ಲ ಒಂದೇ ವೃತ್ತಿಯಲ್ಲಿದ್ದುದನ್ನು ಈಗಾಗಲೇ ನೋಡಿದೆವು. ನರೇಂದ್ರನಾಥರ ಮುತ್ತಜ್ಜ ರಾಮಮೋಹನ್ ದತ್ ಎಂಬುವರು. ಅವರು ಒಂದು ಇಂಗ್ಲಿಷ್ ಫರ್ಮಿನಲ್ಲಿ ಕೆಲಸ ಮಾಡುತ್ತಿದ್ದುದಲ್ಲದೆ ಅದಕ್ಕೆ ಸೇರಿದ ವ್ಯವಹಾರವನ್ನೆಲ್ಲ ನೋಡಿಕೊಳ್ಳುತ್ತಿದ್ದ ವಕೀಲಿ ವೃತ್ತಿಯ ಫರ್ಮಿನಲ್ಲಿ ಕೆಲಸಕ್ಕೆ ಇದ್ದರು. ಅವರು ಕಲ್ಕತ್ತೆಯಲ್ಲಿ ಗೌರಮೋಹನ ಮುಖರ್ಜಿ ರಸ್ತೆಯಲ್ಲಿರುವ ದೊಡ್ಡ ಮನೆಯಲ್ಲಿದ್ದರು. ಬೇಕಾದಷ್ಟು ನೆಂಟರಿಷ್ಟರು, ಆಳುಕಾಳುಗಳು ಇದ್ದರು. ದೊಡ್ಡ ಸಂಸಾರ, ಅಷ್ಟೇ ದೊಡ್ಡ ಹೃದಯ, ಅಂದರೆ ತುಂಬ ಒಳ್ಳೆ ಜನ ಆಗಿದ್ದರು ಈ ವಂಶದವರು. ಇವರಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ಅವರೇ ದುರ್ಗಾಚರಣ ದತ್ ಮತ್ತು ಕಾಲಿಪ್ರಸಾದ್ ದತ್. ದುರ್ಗಾಚರಣ ದತ್ ಪಾರ್ಸಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಪ್ರವೀಣನಾಗಿ ವಕೀಲಿ ವೃತ್ತಿಗೆ ತಾನು ತಂದೆಯೊಡನೆ ಇಳಿಯುವರು. ಬೇಕಾದಷ್ಟು ಹಣವನ್ನು ಸಂಪಾದಿಸುತ್ತಿದ್ದರು. ಪ್ರಖ್ಯಾತ ವಕೀಲರೂ ಆದರು. ಪ್ರಾಪ್ತ ವಯಸ್ಸು ಬಂದಾಗ ಅವರಿಗೆ ಒಳ್ಳೆಯ ಕಡೆಯಿಂದ ಹೆಣ್ಣನ್ನು ತಂದು ಮದುವೆಯನ್ನೂ ಮಾಡಿದರು. ಪ್ರಾಪಂಚಿಕ ದೃಷ್ಟಿಯಿಂದ ನೋಡಿದರೆ ಎಲ್ಲವೂ ಸರಿಯಾಗಿತ್ತು. ಬೇಕಾದಷ್ಟು ಹಣವನ್ನು ಕೊಡುತ್ತಿದ್ದ ವಕೀಲ ವಕೀಲಿ ವೃತ್ತಿ ಇನ್ನೂ ಬೆಳೆಯುತ್ತಿತ್ತು. ಸುಂದರವಾದ ಯುವತಿ ಪತ್ನಿ ಇದ್ದರು. ಜೊತೆಗೆ ಆಗ ತಾನೇ ಒಂದು ಗಂಡು ಮಗು ಬೇರೆ ಆಗಿತ್ತು. ಆ ಮಗುವಿಗೆ ವಿಶ್ವನಾಥ್ ದತ್ ಎಂದು ನಾಮಕರಣ ಮಾಡಿದ್ದರು. ಆದರೆ ದುರ್ಗಾಚರಣ ದತ್ತರಿಗೆ ಎಲ್ಲ ಇದ್ದರೂ ಒಂದು ಕೊರತೆ ಇವರ ಬಾಳನ್ನೆಲ್ಲ ದಹಿಸುತ್ತಿತ್ತು. ಲೌಕಿಕ ಜೀವನದಲ್ಲಿ ಏನು ಬೇಕೋ ಅದೆಲ್ಲ ಇದ್ದರೂ ಅವರಿಗೆ ಅದಾವುದು ರುಚಿಸಲಿಲ್ಲ. ಎಷ್ಟೇ ಪ್ರಯತ್ನ ಮಾಡಿದರೂ ಸಂಸಾರಕ್ಕೆ ಹೊಂದಿಕೊಂಡು ಇರಲು ಸಾಧ್ಯವಾಗಲಿಲ್ಲ. ಒಂದು ದಿನ ಇದ್ದಕ್ಕಿದ್ದಂತೆ ದುರ್ಗಾಚರಣ ದತ್ ಮನೆಯನ್ನು ತ್ಯಜಿಸಿ ಹೊರಟು ಹೋದರು. ಇಂದು ಬರುವರು, ನಾಳೆ ಬರುವರು ಎಂದು ಮನೆಯವರೆಲ್ಲ ಕಾದರು. ಆದರೆ ಆತನಿಂದ ಸುದ್ದಿ ಸಮಾಚಾರವೇ ಇಲ್ಲ. ಸಾರಿ, ಅವರಿಂದ ಸುದ್ದಿ ಸಮಾಚಾರವೇ ಸಿಗಲಿಲ್ಲ. ಕಾಶಿಯಲ್ಲಿ ಅವರು ಸನ್ಯಾಸಿ ಆಗಿ ಹೋಗಿರುವರು ಎಂದು ಯಾರೋ ಸುದ್ದಿಯನ್ನು ಹರಡಿದರು. ಅವರ ಕೈ ಹಿಡಿದ ಸತಿ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿ ಬಂತು. ಹಿಂದೂ ಸಮಾಜದಲ್ಲಿ ಗಂಡ ಸನ್ಯಾಸಿ ಆದರೆ ಹೆಂಡತಿಯ ಪಾಲಿಗೆ ಅವನು ಇಲ್ಲದಂತೆಯೇ. ಆದರೆ ದುರ್ಗಾಚರಣ ದತ್ತರ ಸತಿ ಧೀರಳು. ತನ್ನ ಪಾಲಿಗೆ ಬಂದ ದುಃಖವನ್ನು ಮೆಲುಕುತ್ತಾ ಕೊರಗಿ ವಿಧಿಯನ್ನು ಜರಿಯುವ ಗುಂಪಿಗೆ ಸೇರಿದವರಲ್ಲ. ಪರಿಸ್ಥಿತಿಯನ್ನು ಧೈರ್ಯವಾಗಿ ಎದುರಿಸಿದರು. ಮಗುವಿನ ಲಾಲನೆ ಪಾಲನೆಯಲ್ಲಿ ನಿರತರಾದರು. ತಂದೆಯ ಪಾಲಿನ ಪ್ರೇಮವನ್ನು ತಾನೇ ಕೊಟ್ಟು ಸಲಹಿದಳು. ವಿಶ್ವನಾಥ್ ದತ್ತರಿಗೆ ಮೂರು ವರ್ಷ ವಯಸ್ಸಾಯಿತು. ದುರ್ಗಾಚರಣ ದತ್ತರ ಸತಿಗೆ ಒಂದು ಸಲ ಮಗುವಿನೊಡನೆ ಕಾಶಿಗೆ ಹೋಗಬೇಕು ಎನಿಸಿತು. ಒಂದು ವೇಳೆ ಪತಿ ಅಲ್ಲಿದ್ದರೆ ಅವರ ದರ್ಶನ ಸಿಕ್ಕಿತೇನೋ ಎಂಬ ದೂರದ ಆಸೆಯೊಂದು ಅವ ಅವರ ಹೃದಯದಲ್ಲಿತ್ತು. ಅವರು ತನ್ನ ಬಯಕೆಯನ್ನು ವ್ಯಕ್ತಪಡಿಸಿದ ಮೇಲೆ ಮನೆಯಲ್ಲಿದ್ದ ಕೆಲವು ಹಿರಿಯರು ಕಾಶಿಗೆ ಅವಳೊಡನೆ ಹೋಗಲು ಒಪ್ಪಿದರು. ಆಗಿನ ಕಾಲದಲ್ಲಿ ಕಾಶಿಯಿಂದ ಕಲ್ಕತ್ತೆಗೆ ರೈಲು ಮಾರ್ಗವಿರಲಿಲ್ಲ. ಹೋಗಬೇಕೆಂದರೆ ಗಂಗಾ ನದಿಯ ಮೇಲೆ ದೋಣಿಯಲ್ಲಿ ಪ್ರಯಾಣ ಮಾಡಬೇಕಾಗಿತ್ತು. ಅದಕ್ಕಾಗಿ ಒಂದು ದೋಣಿಯನ್ನು ತೆಗೆದುಕೊಂಡರು. ಅದರಲ್ಲಿ ಸುಮಾರು ಮೂರು ವಾರಗಳು ಪ್ರಯಾಣ ಮಾಡಬೇಕಾಗಿ ಬಂತು. ಅಡಿಗೆ, ಊಟ, ನಿದ್ರೆ ಎಲ್ಲ ದೋಣಿಯಲ್ಲೇ ಆಗಬೇಕಾಗಿತ್ತು. ಅದಕ್ಕೆ ಬೇಕಾಗುವ ಸಾಮಾನುಗಳನ್ನೆಲ್ಲ ಜೋಡಿಸಿಕೊಂಡು ಕಾಶಿಯಾತ್ರೆಗೆ ಹೊರಟರು. ಕಲ್ಕತ್ತಾಯಿಂದ ಕಾಶಿಗೆ ಹೋಗುವಾಗ ತೀರದಲ್ಲಿ ಸಿಕ್ಕುವ ಊರುಗಳನ್ನೆಲ್ಲ ನೋಡಿಕೊಂಡು ಹೊರಟರು. ಪವಿತ್ರ ಗಂಗಾ ನದಿಯ ತೀರದಲ್ಲಿ ಹಲವು ದೇವಸ್ಥಾನಗಳು ಸಿಕ್ಕುವವು. ದೋಣಿಯಲ್ಲಿ ಪ್ರತಿದಿನ ಪ್ರಾರ್ಥನೆ, ಪಾರಾಯಣ ಮುಂತಾದವು ನಡೆದೇ ಇದ್ದವು. ಆದರೆ ನಮ್ಮ ಈಗಿನ ಜನರು ದೂರ ಪ್ರಯಾಣ ಎಂದರೆ ಆ ದೂರ ಪ್ರಯಾಣ ಮಾಡುವಾಗ ಒಂದು ಪ್ರಾರ್ಥನೆಯನ್ನಾದರೂ ಮಾಡಬಲ್ಲರೇ? ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿಗೆ ನನ್ನ ಈ ಸಂಚಿಕೆಯನ್ನು ನಿಲ್ಲಿಸಿಕೊಳ್ಳುತ್ತಿದ್ದೇನೆ. ನನ್ನ ಸಮಯ ಮತ್ತು ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹವು ಸದಾ ಇರಲಿ ಎಂದು ಹೇಳುತ್ತಾ ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ನನ್ನ ಈ ಸಂಚಿಕೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.